Koo Koo TV.
ತುಪ್ಪ ಬೇಕಮ್ಮ, ಶುದ್ಧ ದೇಸಿ ತುಪ್ಪ, ತುಪ್ಪ ಬೇಕಮ್ಮ, ತುಪ್ಪ ಬೇಕಾ ತುಪ್ಪ?
ಓಹೋ ವಿಮಲಾ, 1 ಕೆಜಿ ತುಪ್ಪ ಕೊಡು.
ಏನಕ್ಕ, ಒಂದೇ ಕಿಲೋನಾ? ನೀವೇ ನೋಡಿ, ದಿನೇ ದಿನೇ ಎಷ್ಟು ಸಣ್ಣ ಆಗ್ತಾ ಇದ್ದೀರಾ. ರೊಟ್ಟಿಗೆ ಸ್ವಲ್ಪ ತುಪ್ಪ ಹಾಕೊಂಡ್ ತಿನ್ನಿ, ಆಮೇಲ್ ನೋಡಿ ಹೇಗೆ ಆರೋಗ್ಯಕರ ಆಗ್ತೀರಾ ನೀವು ಅಂತ.
ಸರಿ ಸರಿ, ಹಾಗಾದ್ರೆ ನೀನ್ ನನಗೆ 2 ಕಿಲೋನೇ ಕೊಟ್ಬಿಡು.
ಇದಪ್ಪ ಮಾತು ಅಂದ್ರೆ.
ವಿಮಲಾ 2 ಕೆಜಿ ತುಪ್ಪನ ತೂಕ ಮಾಡಿದ್ಲು. ಮತ್ತೆ ಖುಷಿ ಖುಷಿಯಿಂದ ಮುಂದೆ ನಡ್ಕೊಂಡು ಹೋದ್ಲು. ದಾರಿಯಲ್ಲಿ ಅವಳಿಗೆ ತುಂಬಾ ಜನ ಗ್ರಾಹಕರು ಸಿಕ್ಕಿದ್ರು. ಆವತ್ತು ಅವಳ ತುಪ್ಪದ ವ್ಯಾಪಾರ ತುಂಬಾನೇ ಚೆನ್ನಾಗಿ ನಡೀತಾ ಇತ್ತು. ಈಗ ಅವಳತ್ರ ಸ್ವಲ್ಪೇ ಸ್ವಲ್ಪ ತುಪ್ಪ ಉಳಿದಿತ್ತು. ಸ್ವಲ್ಪ ದೂರ ನಡ್ಕೊಂಡು ಹೋದ್ಮೇಲೆ ಅವಳಿಗೆ ಕೊನೆ ಗ್ರಾಹಕ ಕೂಡ ಸಿಕ್ಕದ. ಆಮೇಲೆ ಅವಳ ಎಲ್ಲ ತುಪ್ಪನೂ ಖಾಲಿ ಆಗೋಗಿತ್ತು. ವಿಮಲಾ ಖುಷಿ ಖುಷಿಯಾಗಿ ಮನೆಗೆ ಹಿಂತಿರುಗ್ತಾ ಇದ್ಲು. ಆಗ ಅವಳಿಗೆ ಒಬ್ಬ ಚಿಕ್ಕ ಹುಡುಗ ಜೋರಾಗಿ ಕರ್ದ.
ವಿಮ್ಲಾ ಅಕ್ಕ, ತುಪ್ಪ ಇದೆಯಾ?
ಇಲ್ಲ ಪುಟ್ಟ, ತುಪ್ಪ ಖಾಲಿ ಆಗೋಯ್ತು.
ಆಯ್ತು ಅಕ್ಕ, ನಾಳೆ ಬರುವಾಗ ಸ್ವಲ್ಪ ಜಾಸ್ತಿ ತುಪ್ಪ ತಗೊಂಡ್ ಬನ್ನಿ.
ಖಂಡಿತ ಕಂದ, ನಾಳೆ ನಿಂಗೆ ತುಪ್ಪ ಖಂಡಿತ ತರ್ತೀನಿ. <laughs>
ತುಪ್ಪದ ಖಾಲಿ ಡಬ್ಬವನ್ನು ತಗೊಂಡು ವಿಮಲಾ ಮನೆ ಸೇರಿದ್ಲು. ಹಾಗೆ ಅವಳು ಕಾಸನ್ನ ಎಣ್ಸೋಕೆ ಶುರು ಮಾಡಿದ್ಲು. ತುಂಬಾ ಕಾಸನ್ನ ನೋಡಿ ಆಕೆ ಸಂತೋಷ ಪಟ್ಲು.
ಇವತ್ತು ನಿಜವಾಗ್ಲೂ ಒಳ್ಳೆ ವ್ಯಾಪಾರ ಆಯ್ತು. ಆದ್ರೆ ಇವತ್ತು ಒಬ್ಬ ಗ್ರಾಹಕ ಖಾಲಿ ಕೈಯಲ್ಲಿ ವಾಪಸ್ ಹೋದ. ನನಗದಿಷ್ಟನೇ ಆಗಿಲ್ಲ. ನಾಳೆಯಿಂದ ನಾನು ಜಾಸ್ತಿ ತುಪ್ಪ ಮಾಡ್ತೀನಿ, ಅದ್ರಿಂದ ಯಾರೂ ಖಾಲಿ ಕೈಯಲ್ಲಿ ವಾಪಸ್ ಹೋಗಲ್ಲ.
ಮಾರನೇ ದಿನ ಬೆಳಿಗ್ಗೆ ವಿಮಲಾ ತುಪ್ಪ ಮಾಡೋಕೆ ಶುರು ಮಾಡಿದ್ಲು. ತುಪ್ಪ ಮಾಡ್ತಾ ಮಾಡ್ತಾ ವಿಮಲಾ ತುಪ್ಪದ ಡಬ್ಬ ತುಂಬ್ತಾ ಹೋಯ್ತು. ಆ ತುಪ್ಪದ ಡಬ್ಬ ಈಗ 3ರಷ್ಟು ಜಾಸ್ತಿ ಆಗಿತ್ತು. ಇದನ್ನೆಲ್ಲ ಮಾಡೋ ಅಷ್ಟ್ರಲ್ಲಿ ವಿಮಲಾ ಹತ್ರ ಇದ್ದ ಎಲ್ಲಾ ಹಾಲು ಖಾಲಿಯಾಗೋಗಿತ್ತು.
ಅಯ್ಯೋ, ಇದೇನಿದು? ಇವತ್ತು ಡಬ್ಬ ತುಂಬ್ಲೇ ಇಲ್ಲ. ಇವತ್ತು ಯಾರಾದ್ರೂ ಒಬ್ಬ ಗ್ರಾಹಕನೂ ಖಾಲಿ ಕೈನಲ್ಲಿ ಹೋದ್ರೆ ನನಗ್ ತುಂಬಾ ಬೇಜಾರಾಗತ್ತೆ. ಇಲ್ಲ, ಇವತ್ತು ಯಾವುದೇ ಗ್ರಾಹಕ ಖಾಲಿ ಕೈನಲ್ಲಿ ವಾಪಸ್ ಹೋಗಲ್ಲ.
ವಿಮಲಾ ಒಳಗಡೆ ಹೋಗಿ ವನಸ್ಪತಿ ಎಣ್ಣೆನ ತಗೊಂಡ್ಬರ್ತಾಳೆ. ತಂದು ಅದನ್ನ ಮಾಡಿರೋ ತುಪ್ಪದ ಜೊತೆ ಮಿಶ್ರಣ ಮಾಡ್ತಾಳೆ.
ಇವತ್ತು ಯಾರೂ ಖಾಲಿ ಕೈನಲ್ಲಿ ವಾಪಸ್ ಹೋಗಲ್ಲ. ತುಪ್ಪ ಬೇಕಾ? ತುಪ್ಪ ಬೇಕಮ್ಮ ತುಪ್ಪ! ಶುದ್ಧ ದೇಸಿ ಹಸುವಿನ ತುಪ್ಪ! ತುಪ್ಪ ಬೇಕಾ?
ಅಕ್ಕ, 1 ಕೆಜಿ ತುಪ್ಪ ಕೊಡಿ.
ಹಾ ಕಂದ, ನೆನ್ನೆ ನಿನಗೆ ತುಪ್ಪ ಸಿಗ್ಲಿಲ್ಲ ಅಲ್ವಾ? ಇವತ್ತು ಸ್ವಲ್ಪ ಜಾಸ್ತಿನೇ ತಗೋ.
ವಿಮಲಾ ಆ ಹುಡುಗನ್ಗೆ ತುಪ್ಪನ ತೂಕ ಮಾಡ್ಕೊಟ್ಲು. ನಂತ್ರ ಆಕೆ ಮುಂದೆ ನಡ್ಕೊಂಡ್ ಹೋದ್ಲು. ಇದೇ ಥರ ವಿಮಲಾ ತಾನು ಮಾಡ್ಕೊಂಡ್ ಬಂದಂತಹ ತುಪ್ಪನ ಎಲ್ಲಾರ್ಗೂ ಮಾರ್ಕೊಂಡ್ ಬಂದ್ಲು.
ಇವತ್ತಿನ ದಿನ ಎಷ್ಟು ಚೆನ್ನಾಗಿದೆ! ನನಗೆ ಒಳ್ಳೆ ದುಡ್ಡು ಸಿಗ್ತಾ ಇದೆ.
ಹೀಗೆ ಮಾರ್ತಾ ಮಾರ್ತಾ ಅವಳು ಸಿಹಿ ತಿಂಡಿ ಮಾಲೀಕನ ಮನೆ ಹತ್ರ ಬಂದ್ಲು.
ತುಪ್ಪ ಬೇಕಾ? ತುಪ್ಪ ಬೇಕಮ್ಮ ತುಪ್ಪ!
ವಿಮಲಾ ಅಕ್ಕ, 3 ಕೆಜಿ ತುಪ್ಪ ಕೊಡಿ.
ಹಾ ಹಾ ಸುರೇಶ್, ಆದ್ರೆ ಇವತ್ತು 3 ಕೆಜಿನಾ? ಏನಾದ್ರೂ ಹಬ್ಬನಾ?
ಹೌದು, ಪಟೇಲ್ರು ಮನೆಯಲ್ಲಿ ಹಬ್ಬ ಇದೆ ಇವತ್ತು. ಅದಕ್ಕೋಸ್ಕರನೇ ನಾನಿವತ್ತು ಕ್ಯಾರೆಟ್ ಹಲ್ವಾ ಮಾಡ್ತಾ ಇದ್ದೀನಿ.
ಒಳ್ಳೆ ವಿಷ್ಯ.
ವಿಮಲಾ ಅವ್ರಿಗೆ 3 ಕೆಜಿ ತುಪ್ಪನ ತೂಕ ಮಾಡ್ಕೊಟ್ಲು. ನಂತ್ರ ಅಲ್ಲಿಂದ ಹೊರಟ್ಲು. ವಿಮಲಾ ಇವತ್ತು ಖುಷಿ ಖುಷಿಯಾಗಿದ್ಲು, ಅವಳ ಯಾವ ಗ್ರಾಹಕರು ಖಾಲಿ ಕೈಯಲ್ಲಿ ವಾಪಸ್ ಹೋಗ್ಲಿಲ್ಲ ಅಂತ. ಸಿಹಿ ತಿಂಡಿ ಮಾಲೀಕ ಸುರೇಶ್ ಅವರು ಕ್ಯಾರೆಟ್ ಹಲ್ವನ ತಯಾರಿಸಿ ಅದನ್ನ ಗೌಡ್ರ ಮನೆಗೆ ತಂದ್ಕೊಟ್ರು. ಕೊಟ್ಮೇಲೆ ತುಂಬಾನೇ ಸಂತೋಷವಾಗಿದ್ರು. ಗೌಡ್ರ ಮನೇಲಿ ಆ ದಿನ ತುಂಬಾ ಜನ ಊಟಕ್ಕೆ ಅಂತ ಬಂದಿದ್ರು. ಸಿಹಿ ತಿಂಡಿ ಮಾಲೀಕ ಸುರೇಶ್ ಅವರು ಮಾಡ್ದಂತ ಕ್ಯಾರೆಟ್ ಹಲ್ವಾನ ಎಲ್ರಿಗೂ ಬಡಿಸಿದ್ರು. ಅದ್ರಲ್ಲಿ ಒಬ್ಬ ವ್ಯಕ್ತಿ ಕ್ಯಾರೆಟ್ ಹಲ್ವಾನ ತಿಂದ್ರು.
ಸುರೇಶಣ್ಣ, ಏನಾಗಿದೆ ಈ ನಿಮ್ ಹಲ್ವಾಗೆ? ಮುಂಚೆ ಇದ್ದಷ್ಟ್ ಸ್ವಾದ ಇವಾಗ ಯಾಕೋ ಬರ್ತಿಲ್ವಲ್ಲ?
ಅನ್ಸುತ್ತೆ ಇವತ್ತು ಸುರೇಶನ್ ಧ್ಯಾನ ಸರಿ ಇರ್ಲಿಲ್ಲ ಅಂತ. <laughs> ಇಲ್ಲ ಇಲ್ಲ, ನನಗನ್ಸುತ್ತೆ ಪಟೇಲ್ರು ಸುರೇಶ್ಗೆ ದುಡ್ಡು ಕೊಟ್ಟಿಲ್ಲ ಅಂತ. <laughs>
ಎಲ್ರೂ ಜೋರಾಗಿ ನಗ್ತಾ ಇದ್ರು. ಗೌಡ್ರು ಸುರೇಶ್ನ ಒಂದ್ ಸಾರಿ ಗುರಾಯಿಸಿದ್ರು. ಆಗ ಸುರೇಶ್ ಕ್ಯಾರೆಟ್ ಹಲ್ವಾನ ತಿಂದ್ರು. ಏನೋ ಎಡವಟ್ಟಾಗಿದೆ ಅಂತ ಗೊತ್ತಾಯ್ತು. ಮತ್ತೊಂದ್ಸಾರಿ ಅದನ್ನ ತಿಂದ್ರು.
ನಾನಂತೂ ಎಲ್ಲದನ್ನು ಸರಿಯಾಗೇ ಹಾಕಿದ್ದೆ. ಬಹುಶಃ ಇದು ವಿಮಲಾ ಅಕ್ಕನ ತುಪ್ಪದಿಂದ ಆಗಿರಬಹುದಾ?
ಮಾರನೇ ದಿನ ಸುರೇಶ್ ವಿಮಲಾ ಮನೆಗೆ ಬಂದಿಳ್ದ. ಅಲ್ಲಿ ಅವನು ಗಮನಿಸಿದ್ಯೇನು ಅಂದ್ರೆ, ವಿಮಲಾ ಮಾಡ್ತಾ ಇದ್ದಂಥ ತುಪ್ಪದಲ್ಲಿ ಆಕೆ ವನಸ್ಪತಿ ಎಣ್ಣೆನ ಮಿಶ್ರಣ ಮಾಡ್ತಾ ಇದ್ಲು.
ವಿಮಲಾ ಅಕ್ಕ, ಇಷ್ಟು ದೊಡ್ಡ ಮೋಸನಾ? ನೀವು ಶುದ್ಧವಾದ ತುಪ್ಪದಲ್ಲಿ ವನಸ್ಪತಿ ಎಣ್ಣೆನ ಮಿಕ್ಸ್ ಮಾಡ್ತಿದ್ದೀರಾ. ನೀವು ಮೋಸಗಾತಿ. ನಿಮ್ಮಿಂದಾಗಿ ಇವತ್ತು ಮೊದಲನೇ ಬಾರಿ ಊರ್ನವರೆಲ್ಲ ನನ್ನ ಹಲ್ವಾ ಬಗ್ಗೆ ಕೆಟ್ಟದಾಗಿ ಮಾತಾಡಿದ್ರು. ನಾನು ಊರ್ನವ್ರಿಗೆಲ್ಲ ನೀವು ಮಾಡ್ತಿರೋ ಈ ಮೋಸದ ಬಗ್ಗೆ ಹೇಳೇ ಹೇಳ್ತೀನಿ.
ಅಯ್ಯೋ ಸುರೇಶ್, ನನ್ ಮಾತ್ ಕೇಳು.
ಸುರೇಶ್ ವಿಮಲಾ ಮಾತನ್ನ ಕೇಳೋಕೆ ತಯಾರಿರ್ಲಿಲ್ಲ. ಅವನು ಅಲ್ಲಿಂದ ಹೊರಟು ಹೋದ. ವಿಮಲಾ ಮಾಡ್ದಂತ ಕೆಟ್ಟ ಕೆಲಸದ ಬಗ್ಗೆ ಸುರೇಶ್ ಪಂಚಾಯ್ತಿಯಲ್ಲಿ ಎಲ್ರಿಗೂ ತಿಳಿಸ್ಬಿಟ್ಟ. ಮತ್ತೆ ಈಗ ವಿಮಲಾ ತುಪ್ಪ ಮಾರೋಕೆ ಅಂತ ಬಂದಾಗ,
ಅಕ್ಕ, ತುಪ್ಪ ತಗೊಳ್ಳಿ.
ಬೇಡ ಬೇಡ, ನಿನ್ ತುಪ್ಪ ಇವತ್ತು ನಮಗ್ ಬೇಡ. ಕೊಡ್ತಿರೋಂಥ ತುಪ್ಪದಲ್ಲಿ ವನಸ್ಪತಿ ಎಣ್ಣೆನ ಮಿಶ್ರಣ ಮಾಡ್ಕೊಡ್ತೀಯ, ಹೊರಟೋಗಿಲ್ಲಿಂದ. ನಡೆದಿರೋ ಘಟ್ನೆನ ನೆನೆಸ್ಕೊಂಡು ವಿಮಲಾಗೆ ತುಂಬಾನೇ ಬೇಜಾರಾಯ್ತು. ಮಿಶ್ರಣ ಮಾಡೋದ್ರಿಂದ ಅವಳ ಎಲ್ಲಾ ಗ್ರಾಹಕರು ಕಡ್ದ್ ಹೋದ್ರು. ಅವಳಿಂದ ಯಾರೂ ತುಪ್ಪ ತಗೊಳಕ್ಕೆ ಈಗ ತಯಾರೇ ಇರ್ಲಿಲ್ಲ. ಈ ಕಥೆಯಿಂದ ನಾವ್ ಏನ್ ತಿಳ್ಕೋಬೋದು ಅಂದ್ರೆ, ಮಾಡಿದ್ದುಣ್ಣೋ ಮಹಾರಾಯ. ಯಾವತ್ತಿದ್ರೂ ನಮ್ಮ ಒಳ್ಳೆತನ ನಮ್ಮನ್ನ ಕಾಪಾಡುತ್ತೆ.
ಹಾಯ್, ನಾನು ಶೈನಿ. ನೀವ್ ನನ್ನನ್ನ ಹೀಗೆ ನೋಡೋಕ್ ಇಷ್ಟಪಟ್ರೆ ಈ ವಿಡಿಯೋನ ಖಂಡಿತ್ವಾಗ್ಲೂ ಶೇರ್ ಮಾಡಿ. ಮತ್ತೆ ಹಾ, ಈ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗೋದನ್ ಮರಿಬೇಡಿ.
Koo Koo TV.